ರಾಮ ರಾಮ ಶ್ರೀರಾಮ ದಶರಥ ನಂದನ ರಘುರಾಮ, ನಿನ್ನಯ ಚರಿತೆಯ ಪಾಡುವೆ ನಾನು, ಪಾಲಿಸು ನನ್ನನು ರಘುರಾಮ, ಪಾಲಿಸು ನನ್ನನು ರಘುರಾಮ. ಅಯೋಧ್ಯೆ ಅರಸನು ದಶರಥ ರಾಜ, ಆತನ ಕುವರನು ಶ್ರೀರಾಮ. ಇದ್ದರು ಮೂವರು ಅನುಜರು ರಾಮಗೆ, ಈಡಿಲ್ಲವರಿಗೆ ಶ್ರೀರಾಮ. ಉಲ್ಲಾಸದಿ ಗುರು ವಿಶ್ವಾಮಿತ್ರರ ಊಳಿಗ ಮಾಡಿದ ನಾರಾಮ. ಋಷಿಗಳಿಗತಿ ಪ್ರಿಯನಾರಾಮ, ಋಷಿಗಳಿಗತಿ ಪ್ರಿಯನಾರಾಮ. ಎಸಗಿದ ಗುರುವಿನ ಯಾಗಕ್ಕೆ ದೈತ್ಯರ ಏಟನು ತಪ್ಪಿಸಿದನು ರಾಮ. ಐದಿ ಅಹಲ್ಯೆಯ ಶಾಪದ ಬಂಡೆಯ ಒಡೆದನು ನಡೆದನು ಶ್ರೀರಾಮ. ಓಲೈಸಿ ಜನಕನ ಬಿಲ್ಲನುತ ಔಕಿ ಮುರಿದನೆ ಶ್ರೀರಾಮ. ಅಂದದಿ ಸೀತಾದೇವಿಯ ವರಿಸಿದ ಆಹಾ ಜಯ ಜಯ ಶ್ರೀರಾಮ, ಆಹಾ ಜಯ ಜಯ ಶ್ರೀರಾಮ. ಕಟ್ಟಡವಿಯ ನಡು ಬೆಟ್ಟದ ಮೇಲೆ ಖಳರ ಕಾಕರ ಕುಟ್ಟಿದ ರಾಮ. ಗಡನದಿ ಬಂದು ಭರತನು ಬೇಡಲು ಘನ ಪಾದುಕೆ ಕೊಟ್ಟನು ರಾಮ. ಚಂಚಲ ರೂಪದ ಶೂರ್ಪನಖೆಯ ಛಲಕ್ಕೆ ಶಿಕ್ಷೆ ಕೊಟ್ಟನು ರಾಮ. ಜನಕ ಜಯೆಯನ್ನು ಕಳನೊಯ್ಯಲು ದುಃಖದಿ ಝಳದಿಂಬೆಂದನು ರಘುರಾಮ, ಝಳದಿಂಬೆಂದನು ರಘುರಾಮ. ಟಪ ಟಪ ನರಳುವ ಜಟೆಯಿಂದ ಟಪ್ಪನೆ ಸುಳಿವ ತಿಳಿದ ರಾಮ. ದರ್ರನೆ ಶಬರಿಯ ಊಟವ ತೇಗಿದ ಡಮ್ಮನೆ ವಾಲಿ ಕೆಡುಹಿದ ರಾಮ. ತಡವೇ ಕಾಣದ ಕಡಲನ್ನು ಕಟ್ಟಿದೆ ತಕತೈ ಕುಣಿಯುವ ಕಪಿಗಳ ರಾಮ. ದಶಕಂಠನನು ಅವನ ಪಡೆಯನು ಧನುರ್ಬಾಣದಿ ಕೊಂದನು ರಾಮ, ಧನುರ್ಬಾಣದಿ ಕೊಂದನು ರಾಮ. ಪತ್ನಿಯ ಸಹಿತದಿ ವನವಾಸದ ವ್ರತ ಫಲಿಸಲು ಅಯೋಧ್ಯೆಗೆ ಹೊರಟನು ರಾಮ. ಬಲು ಸಂತೋಷದಿ ಲೋಕವು ನಲಿಯಲು ಭರತನ ಅಪ್ಪಿದ ರಘುರಾಮ. ಯಜ್ಞದಿ ಜನಿಸಿದ ಪಾವನ ರಾಮಗೆ ರಜಕ ನಿಂ ಅಪಕೀರ್ತಿಯು ಬರಲು ಲತಾಂಗಿ ಸೀತಾ ಗರ್ಭಿಣಿ ತಾಯಿಗೆ ವನವಾಸದ ವಾರ್ತೆಯು ಬಂತು, ವನವಾಸದ ವಾರ್ತೆಯು ಬಂತು.
ಶತ್ರುಘ್ನನ ಬೆಂಬಲದಿಂಬಂದಿತು ಷಡ್ಗುಣದೈಸಿರಿ ರಾಮನ ಹಯವು. ಸಣ್ಣವರೀರ್ವವು ಸೀತೆಯ ಕುವರರು ಹಯವನು ಕಟ್ಟಿದ ಲವಕುಶರು. ಕಾಳಗ ನಡೆಯಿತು ಆ ಕ್ಷಣದಲ್ಲಿ ಕ್ಷತ್ರಿಯ ತಂದೆಯು ಮಕ್ಕಳಿಗೆ. ಯಜ್ಞದಿ ಜನಿಸಿದ ಪಾವನ ರಾಮನು ಹೊಂದಿದನ ಸತಿಸುತರನ್ನು, ಹೊಂದಿದನ ಸತಿಸುತರನ್ನು. ಗುಣಮಣಿ ಹನುಮತ್ ಸೇವಿತ ರಾಮ ನಮಿಸಿದ ಭಕ್ತರ ಕಾಯ್ದನು ರಾಮ. ಮರ್ಯಾದಾ ಪುರುಷೋತ್ತಮ ರಾಮ ಸಲಹಲಿ ನಮ್ಮನು ರಘುರಾಮ. ಅಕ್ಷರಮಾಲೆಯ ರಾಮಾಯಣವಿದು ಬಲು ಅಪರೂಪದ ಸಂಗ್ರಹವು. ಪಾಡಿದ ಪೊಗಳಿದ ನಮ್ಮೆಲ್ಲರಿಗೂ ಇರಲಿ ರಾಮನ ಅನುಗ್ರಹವು, ಇರಲಿ ರಾಮನ ಅನುಗ್ರಹವು, ಇರಲಿ ರಾಮನ ಅನುಗ್ರಹವು.